ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ಹಿರಿಯ ರೈತ ನಾಯಕ ಜಗಜಿತ್ ಸಿಂಗ್ ಬೇಡಿಕೆ ಬೆಂಬಲಿಸಿ ಕುಷ್ಟಗಿ ನಗರದಲ್ಲಿ ರೈತರು ಪ್ರತಿಭಟನೆ. ದೆಹಲಿಯಲ್ಲಿ ರೈತ ಹೋರಾಟಗಾರರಿಗೆ ನೀಡಿದ್ದ ಲಿಖಿತ ಭರವಸೆಗಳನ್ನು ಈಡೇರಿಸುವಂತೆ ಕೇಂದ್ರ ಸರ್ಕಾರಕ್ಕೆ ಆಗ್ರಹಿಸಿ ಅಮರಣಾಂತ ಉಪವಾಸ ಕುಳಿತಿರುವ ಹಿರಿಯ ರೈತ ನಾಯಕ ಜಗಜಿತ್ ಸಿಂಗ್ ದಲ್ಲೇವಾಲಾ ಅವರನ್ನು ಬೆಂಬಲಿಸಿ ಕುಷ್ಟಗಿ ನಗರದಲ್ಲಿ ಸಂಯುಕ್ತ ಹೋರಾಟ ಕರ್ನಾಟಕ ತಾಲೂಕು ಸಮಿತಿ ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ ಸೋಮವಾರ ಪ್ರತಿಭಟನೆ ನಡೆಸಿತು. ನಗರದ ಕೊಪ್ಪಳ ರಸ್ತೆ ಕಾರ್ಗಿಲ್ ಹುತಾತ್ಮ ವೀರಯೋಧ ಮಲ್ಲಯ್ಯ ವೃತ್ತದಲ್ಲಿ ಸಮಾವೇಶಗೊಂಡ ಸಂಘಟನೆಗಾರರು ಬಸ್ ಸ್ಟ್ಯಾಂಡ್ ಮಾರ್ಗವಾಗಿ ಮಾರುತಿ ವೃತ್ತದಿಂದ ಬಸವೇಶ್ವರ ವೃತ್ತದವರೆಗೆ ಹಾಗೂ ವಾಲ್ಮೀಕಿ ವೃತ್ತದಿಂದ ಕಾಲೇಜ್ ರಸ್ತೆ ತಹಸೀಲ್ ಕಚೇರಿವರೆಗೆ ರ್ಯಾಲಿ ನಡೆಸಿದರು. ಬಳಿಕ ಮಾತನಾಡಿದ ರೈತ ಸಂಘಟನೆ ಪ್ರಮುಖರಾದ ಆರ್ ಕೆ ದೇಸಾಯಿ, ಬಸವರಾಜ್ ಮೇಳಿ, ಸಂಗಮ್ಮ ಗುಳೇಗೌಡರ್, ರೈತರ ಕೃಷಿ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಖಾತರಿಗೆ ಕಾನೂನು ಜಾರಿ, ಸಾಲ ಮನ್ನಾ ಮುಂತಾದ ಆಗ್ರಹಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ನವೆಂಬರ್ ಇಪ್ಪತ್ತಾರರಿಂದ ಪಂಜಾಬ್ ಹರಿಯಾಣ ಗಡಿಯಲ್ಲಿ ಹಿರಿಯ ರೈತ ಜಗಜಿತ್ ಸಿಂಗ್ ದಲ್ಲೇವಾಲಾ ಅವರು ಅಮರಣಾಂತ ಉಪವಾಸ ಕೈಗೊಂಡಿದ್ದಾರೆ. ಇಂದಿಗೆ ನಲವತ್ತೆಂಟನೇ ದಿನಕ್ಕೆ ಕಾಲಿಟ್ಟಿದೆ. ಈಗಾಗಲೇ ರೈತ ನಾಯಕನ ದೇಹಸ್ಥಿತಿ ನಿತ್ರಾಣಗೊಂಡು ಆರೋಗ್ಯ ಸಮಸ್ಯೆ ಉಲ್ಬಣಗೊಂಡಿದೆ. ಪ್ರಾಣ ಹೋಗುವ ಸಂಭವವಿದ್ದು, ಇಂತಹ ಸ್ಥಿತಿಗೆ ಕೇಂದ್ರ ಸರ್ಕಾರವೇ ನೇರ ಕಾರಣವಾಗಿದೆ. ಈ ಕ್ಷಣವೇ ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿಗಳು ಹಾಗೂ ಹರಿಯಾಣ, ಪಂಜಾಬ್ ರಾಜ್ಯ ಸರ್ಕಾರಗಳು ಮಧ್ಯ ಪ್ರವೇಶಿಸಿ ಅವರ ಬೇಡಿಕೆಗಳನ್ನು ಈಡೇರಿಸಲು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ಈ ಕುರಿತು ರಾಷ್ಟ್ರಪತಿಗಳಿಗೆ ಬರೆದ ಮನವಿ ಪತ್ರವನ್ನು ತಹಶೀಲ್ದಾರ್ ಅಶೋಕ್ ಶಿಗ್ಗಾವಿ ಅವರ ಮೂಲಕ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ರೈತ ಸಂಘಟನೆಯ ಪ್ರಮುಖರಾದ ಶೇಖರಪ್ಪ ಎಲಿಗಾರ್, ಅಕ್ಕಮ್ಮ ಮರೇಗೌಡರ್, ಮಲ್ಲಿಕಾರ್ಜುನ್ ಚಳಗೇರಿ, ಸಂಗನಗೌಡ ಪಾಟೀಲ್, ಬಸಪ್ಪ ಹುನಗುಂದ್ ಸೇರಿದಂತೆ ಕಂದಕೂರು, ಬಳುಟಗಿ, ವಣಗೇರಿ, ಚಳಗೇರಿ, ಕುರುಬ್ನಾಳ್ ಗ್ರಾಮಗಳ ಇತರ ಗ್ರಾಮಗಳು ಸಹ ರೈತರು ಪಾಲ್ಗೊಂಡಿದ್ದರು.
ಕಾನೂನು ಮಾಡಿದೆ ರಕ್ಷ. ಹೋರಾಟ, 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 ಹೋರಾಟ. ಒಂದಾಗೆ ವಿದ್ಯಾರ್ಥಿಗಳೇ ಒಂದಾಗೆ, ಜನತೆ ಒಂದಾಗೆ, ಕಾರ್ಮಿಕರೇ ಒಂದಾಗೆ, ಹೋರಾಟ, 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 ಹೋರಾಟ. ನಮ್ಮ ನಮ್ಮಲ್ಲಿಲ್ಲ ಹಿಂದೂ ರಕ್ತ, ನಮ್ಮಲ್ಲಿಲ್ಲ ಕ್ರೈಸ್ತ ರಕ್ತ, ನಮ್ಮಲ್ಲಿಲ್ಲ.
ಜನ ಯಾರ ಸಲುವಾಗಿ ಮಾಡ್ತಾರ? ಸಂವಿಧಾನ ಇರೋದು ಜನರ ಸಲುವಾಗಿ, ಜನರ ರಕ್ಷಣೆ ಸಲುವಾಗಿ. ಇವತ್ತು ನೋಡಿ, ಏನ್ ಮೋದಿಯವರೇ ನೀವು ಮಾತು ಕೊಟ್ಟಂತೆ ಆ ಭರವಸೆಯನ್ನ ಈಡೇರಿಸ್ರಿ ಅಂತೇಳಿ ದೆಹಲಿಯಲ್ಲಿ ಜಗತ್ ಜಗತ್ ಸಿಂಗ್ ಪಾಲ್ ಅವರು ಅಮರಣ ಉಪವಾಸ ಕೂತಿದ್ದಾರೆ. ಈ ಸಂವಿಧಾನದಲ್ಲಿ ನಂಬಿಕೆ ಇದ್ರೆ ಮೋದಿಯವರು ಅವ್ರ ಜೊತೆ ಮಾತಾಡಬೇಕಾಯ್ತು, ಅವ್ರ ಜೊತೆ ಏನಾದರೂ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬೋದಾಯ್ತು. ಆದರೆ ಮೋದಿ ಅವರಿಗೆ ಅದು ಬೇಕಾಗಿಲ್ಲ. ಹೀಗಾಗಿ ಇವತ್ತು ನಲವತ್ತೆಂಟು ದಿವಸ ಆಯಿತು ಅವರು ಊಟವನ್ನು ಬಿಟ್ಟು ಅಮರಣ ಉಪವಾಸ ಸತ್ಯಾಗ್ರಹ ಮಾಡಲಿದ್ದಾರೆ. ಸುಪ್ರೀಂ ಕೋರ್ಟ್ ಹೇಳ್ತು, ಮೋದಿ ಅವರಿಗೆ ನಿರ್ದೇಶನ ಕೊಟ್ಟಿದೆ, ನೀವು ಹೋಗಿ ರೈತರ ಜೊತೆ ಮಾತಾಡಿ, ರೈತರ ಪರಿಸ್ಥಿತಿ ಏನಿದೆ ಅದಕ್ಕೆ ಪರಿಹಾರ ಕೊಡ್ರಿ ಅಂತೇಳಿ ಹೇಳಿದ್ರು ಕೂಡ ಸುಪ್ರೀಂ ಕೋರ್ಟ್ನ ಒಂದು ಆದೇಶವನ್ನು ಕೂಡ ಮೋದಿ ಅವರು ಧಿಕ್ಕರಿಸಿದ್ದಾರೆ. ಈ ನಿಟ್ಟಿನಲ್ಲಿ ನಮಗೆ ಮುಂದೆ ಬರ್ತಕ್ಕಂಥ ಅಪಾಯಗಳು ಬಹಳವಿವೆ. ಅದಕ್ಕೆ ಇನ್ನೊಂದು ಕಾನೂನು ಪಾಸ್ ಮಾಡಿದ್ದಾರೆ ಈಗಾಗಲೇ. ಯಾವಾಗ ಕರೋನಾ ಬಂದಿತ್ತೋ ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ಒಂದು ವಿದ್ಯುತ್ ಬಿಲ್ ಅನ್ನು ಪಾಸ್ ಮಾಡಿದ್ದಾರೆ. ಆ ವಿದ್ಯುತ್ ಬಿಲ್ ಪರವ ಏನಂದ್ರೆ ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪನಿಗಳಿಗೆ ಅನುಕೂಲ ಆಗಂಗೆ ಅವ್ರೇನು ವಿದ್ಯುತ್ ಉತ್ಪಾದನೆ ಮಾಡ್ತಾರೆ, ಆ ವಿದ್ಯುತ್ತನ್ನು ನಾವು ಖರೀದಿ ಮಾಡ್ತಕ್ಕಂಥ ಒಂದು ಕಾನೂನನ್ನ ಪಾಸ್ ಮಾಡಿದ್ದಾರೆ. ಇನ್ ಮುಂದೆ ನಾವೆಲ್ಲ ಆ ಖಾಸಗಿ ಕಂಪನಿಗಳು, ಅಂಬಾನಿ ಅದಾನಿ ಕಂಪನಿಗಳು ಏನು ವಿದ್ಯುತ್ ಮಾಡಿದಾವೆ ಅದಕ್ಕೆ ಖರೀದಿ ಮಾಡಬೇಕು. ಅವ್ರು ಈಗಾಗಲೇ ಮೊಬೈಲ್ ತಂದಿದ್ದಾರೆ, ಕರೆನ್ಸಿ ಹಾಕಿದ್ರೆ ಮಾತ್ರ.
ಕುಷ್ಟಗಿ ದೇಹದಾರ್ಢ್ಯ ಸ್ಪರ್ಧಿಗಳಿಗೆ ಬಹುಮಾನ. ಗದಗ ಜಿಲ್ಲೆಯ ರೋಣ ತಾಲೂಕಿನ ರಹೀಂ ಅಸೋಸಿಯೇಷನ್ ಸಂಸ್ಥೆ ಆಯೋಜಿಸಿದ್ದ ಅಂತರ್ಜಿಲ್ಲಾ ಮಟ್ಟದ ದೇಹದಾರ್ಢ್ಯ ಸ್ಪರ್ಧೆಯಲ್ಲಿ ಕುಷ್ಟಗಿ ನಗರದ ಅಜಯ್ ಮಲ್ಟಿಜಿಮ್ ತರಬೇತಿ ಸಂಸ್ಥೆಯ ಯುವಕರು ಭಾಗವಹಿಸಿ ಬಹುಮಾನ ಗೆದ್ದು ಗಮನ ಸೆಳೆದಿದ್ದಾರೆ. ಸ್ಪರ್ಧೆಯಲ್ಲಿ ಎತ್ತರ ಹಾಗೂ ತೂಕದ ಅನುಗುಣವಾಗಿ ವಿಂಗಡಿಸಿದ ವಿಭಾಗಗಳ ಪೈಕಿ ಸಿ ವಿಭಾಗದಲ್ಲಿ ಯಶವಂತ್ ಕುಂಬಾರ್ ಮೊದಲ ಸ್ಥಾನ, ರಹೀಂ ಬ್ಯಾಲಿಹಾಳ್ ಮೂರನೇ ಸ್ಥಾನ ಹಾಗೂ ಎ ವಿಭಾಗದಲ್ಲಿ ಮಹೇಶ್ ಯಾದವ್ ಮೂರನೇ ಸ್ಥಾನ ಪಡೆದಿದ್ದಾರೆ. ಈ ದೇಹದಾರ್ಢ್ಯ ಸ್ಪರ್ಧೆಯ ಅತ್ಯುತ್ತಮ ಟೈಟಲ್ ಹಾಗೂ ಉತ್ತಮ ಪೋಜರ್ ವಿಭಾಗದಲ್ಲಿ ಯಶವಂತ್ ಕುಂಬಾರ್ ರನ್ನರ್ ಅಪ್ ಆಗಿದ್ದಾರೆ. ಪ್ರಶಸ್ತಿ ವಿಜೇತ ಎಲ್ಲ ಯುವಕರು ತಮ್ಮ ಪ್ರಪ್ರಥಮ ಪ್ರಯತ್ನದಲ್ಲಿಯೇ ವಿಜೇತರಾಗಿದ್ದು ವಿಶೇಷ. ಜಿಮ್ ತರಬೇತಿ ಸಂಸ್ಥೆಯ ಪ್ರಮುಖ ಅಜಯ್ ಎಂ ಹಿರೇಮಠ ಅವರು ತಮ್ಮ ಯುವಕರ ಸಾಧನೆ ಬಗ್ಗೆ ಹೆಮ್ಮೆ ವ್ಯಕ್ತಪಡಿಸಿದ್ದಾರೆ.
Number twenty-two.